ಗೌರಿ ನಾಯಕ್ ಅವರು ನಮ್ಮೊಟ್ಟಿಗಿದ್ದಾರೆ. ಇವರ ಸಾಧನೆ ನಿಜವಾಗ್ಲೂ ಅಭೂತಪೂರ್ವವಾದುದು. ಇವರು ಒಬ್ಬರೇ ಅಂಗನವಾಡಿಯಲ್ಲಿ ಒಂದು ಬಾವಿಯನ್ನು ತೆಗೆದಿದ್ದಾರೆ. ಇವರು ಸತತವಾಗಿ ಮೂರು ಬಾವಿಗಳನ್ನು ತೆಗೆದಿದ್ದಾರೆ. ಅದರಲ್ಲಿ ಇವರು ಮೂ ಈ ಈ ಸಲ ಶಾಲೆಯ ಮಕ್ಕಳಿಗೆ ನೀರಿನ ಕೊರತೆಯಿಂದ ಈ ಬಾವಿನ ಅವರು ತೆಗೆದ್ರು. ಇವರ ನಿಜವಾಗ್ಲೂ ಶ್ಲಾಘನೀಯವಾದದ್ದು. ಇವರು ಇದು ಇದಕ್ಕೆ ಇವರಿಗೆ ಸರ್ಕಾರದಿಂದ ಯಾವುದೇ ಸಹಾಯ ಕೂಡ ಸಿಕ್ಕಿಲ್ಲ. ತುಂಬ ತೊಂದರೆಗಳು ಆದರೂ ಕೂಡ ಅವರು ಮೂವತ್ತು ದಿನದಲ್ಲಿ ಆ ಆ ಬಾವಿಯನ್ನು ತೆಗೆದು ತಾಯಿ ಗಂಗೆ ನಿನ್ನೆ ನೀರು ನೀರಿನ ಮುಖಾಂತರ ಬಂದಿದ್ದಾಳೆ. ಅವಳ ಸಾಧನೆ ನಿಜವಾಗ್ಲೂ ಶ್ಲಾಘನೀಯ. ಇವರ ಸಾ ಇವರ ಸಾಧನೆಗೆ ನಮ್ಮ ಮಹಿಳಾ ನಾಳೆ ವುಮೆನ್ಸ್ ಡೇ ಪ್ರಯುಕ್ತ ಇವರನ್ನು ನಾನು ಇಲ್ಲಿ ಒಂದು ಸಾರಿ ವಾಹಿನಿಯಿಂದ ಪರಿಚಿತವಾದೆ. ಇವರನ್ನು ನಮ್ಮ ಚಾನಲಿಗೆ ಪರಿಚಯಗೊಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಇಲ್ಲಿ ಬಂದಿದ್ದೀನಿ. ನಮಸ್ಕಾರ ಅಮ್ಮ, ಹೇಳಿ ನಿಮ್ಮ ಈ ಸಾಧನೆ ಎಷ್ಟರ ಮಟ್ಟಿಗೆ ಖುಷಿ ತಂದಿದೆ, ಏನು ಅನಿಸ್ತಿದೆ ಇಷ್ಟು ಜನಗಳ ಮಧ್ಯೆ ಇವತ್ತು ನಿಂತ್ಕೊಂಡಿದ್ದೀರಾ?
ತುಂಬ ನಾನು ಐವತ್ತೈದು ಅಡಿ ಆಗಿದೆ.
ಹ್ಞೂ
ನಿನ್ನಿನ ದಿನದಲ್ಲಿ ನೀರು ಬಂತು. ನಾಳೆ ಅಂದರೆ ಮಹಾಶಿವರಾತ್ರಿ.
ಹ್ಞೂ
ಆ ಮಕ್ಕಳಿಗೆ ನೀರು ಕುಡಿಲಿಕ್ಕೆ ಪೈಪಿಂದ ಎಲ್ಲ ಬರ್ತದೆಲ್ಲ, ಕೊರೋನಾ ಅದು ಇದು ಬಂತಲ್ಲ, ಮಕ್ಕಳು ಚೆನ್ನಾಗಿರಲಿ ಹೇಳಿ ಒಂದು ಮಾಡಿದೆ.
ಹ್ಞೂ
ಆದರೆ ನಿನ್ನಿನ ದಿವಸದಲ್ಲಿ ನೀರು ಬಂತು, ತುಂಬ ತುಂಬ ಸಂತೋಷ ಆಗ್ತದೆ.
ಅಲ್ಲ, ನಿಮಗೆ ನೀರೇ ತೆಗಿಬೇಕು, ಬಾವಿ ತೆಗಿಬೇಕು ಅಂತ ಉದ್ದೇಶ ಹೇಗೆ ಬಂತು ಅಂತ?
ಆ ಶಿವ ಮಕ್ಕಳಿಗೆ ಅಂದರೆ ಈ ಕೊರೋನಾ ಬಂದಾಗಿಂದ ಈ ಮಕ್ಕಳಿಗೆಲ್ಲ ಚಲೋ ನೀರು ಸಿಗೋದಿಲ್ಲಾಗಿತ್ತು.
ಹ್ಞೂ
ಮತ್ತು ಅವರ ಆರೋಗ್ಯಕ್ಕೆ ಏನೋ ಮಿಸ್ಟೇಕ್ ಆಗೋದು. ಒಂದು ಹದಿನೈದು ಮಕ್ಕಳಿದ್ದಾರೆ, ಚೆನ್ನಾಗಿದ್ದು ನೀರು ಕುಡೀಲಿ, ನಮ್ಮ ಮನೇಲಂತೂ ನಾನು ಎರಡೆರಡು ಮಾಡ್ಕೊಂಡಿದ್ದೇನೆ
ಹ್ಞೂ ಹ್ಞೂ ನಿಮ್ಮ ಪ್ರಯತ್ನ ನಿಜವಾಗ್ಲೂ ಶ್ಲಾಘನೀಯ.
ಅಂತ ಹೇಳ್ಕೊಂಡು
ನಿಮಗೆ ಈ ಈ
ಎಲ್ಲದೂ ನನಗೆ ಈ ಎಲ್ಲದೂ ನನಗೇ ಬೇಕು ಅನ್ನಬಾರ್ದು. ನನ್ನದನ್ನೋದು ಏನೋ ಇಲ್ಲಿಲ್ಲ. ನಾವು ಬಿಟ್ಟು ಹೋಗುವಾಗ ಎಲ್ಲ ಒಂದು ಏನೋ ಒಂದು ನಿಮಿಷದಲ್ಲಿ ಕೋಟಿ ಕೋಟಿ ಗಳಿಸಿದ್ರು ಒಂದು ನಿಮಿಷದಲ್ಲಿ ಬಿಟ್ಟು ಹೋಗ್ತೇವೆ.
ಹ್ಞೂ
ಆದರೆ ಮಕ್ಕಳೊಂದು ಬಾವಿ ನಮ್ಮ ಭೂಮಿ ಇರೋ ತನಕನೂ ಶಾಶ್ವತವಾಗಿರ್ತದೆ. ಅದಕ್ಕೆ ಅಂಗನವಾಡಿ ಮಕ್ಕಳು ಒಂದು ಒಳ್ಳೆ ನೀರು ಕುಡ್ದು ಅವರು ಒಳ್ಳೆಯ ರೀತಿಯಿಂದ ಇರಲಿ ಅಂತ ಹೇಳಿ ಮಾಡಿದ್ದೇನೆ. ಇಷ್ಟೇ ನನ್ನ ಆಸೆ, ಮತ್ತೇನಿಲ್ಲ.
ಹ್ಞೂ ಹಳ್ಳಿಗಾಡಿನಿಂದಂತಹ ಈ ಥರ ಪ್ರತಿಭೆ, ಈ ಥರ ವಿಶೇಷವಾಗಿ ಕೆಲಸ ಮಾಡಿದಂಥ ಮಹಿಳೆಯರನ್ನು ಗುರುತಿಸಿ ಕೆಲವು ರಿಪಬ್ಲಿಕ್ ಚಾನಲ್ ಅಂಥವರು ಕರ್ಕೊಂಡು ಬಂದು ಇವರನ್ನು ಪ್ರೋತ್ಸಾಹದಾಯಕವಾಗಿ ಸನ್ಮಾನ ಮಾಡಿದ್ರು. ಅದರ ಮುಖಾಂತರ ನಾನು ಕೂಡ ನಮ್ಮ ಜನದನಿಯ ಪ್ರಯ ಪ್ರ ಇದರಿಂದ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಈ ಥರ ಹೆಣ್ಮಕ್ಳಿಗೆ, ವಿಶೇಷವಾದ ಲೇ ಮಹಿಳೆಯರಿಗೆ ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಿದಾಗ ಇನ್ನೂ ಹೆಚ್ಚು ಹೆಚ್ಚಿನ ನಾರಿಮಣಿಯರು ತುಂಬ ವಿಶೇಷವಾಗಿ ಕೆಲಸಗಳನ್ನು ಮಾಡ್ತಾರೆ. ನಮ್ಮ ದೇಶಕ್ಕೆ ನಮ್ಮ ಹೆಣ್ಮಕ್ಳದು ಕಾರ್ಯಗಳು ಹೆಚ್ಚಿನ ಸಿಗುತ್ತೆ ಅಂತ ನನ್ನ ಭಾವನೆ. ಇವರಿಗೆ ನಿಜವಾಗಲೂ ಕರ್ನಾಟಕದಿಂದ ಕನ್ನಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಒಂದು ಹೆಣ್ಮಗಳು ಸತತವಾಗಿ ಒಂದು ತಿಂಗಳು ಕಷ್ಟಪಟ್ಟು ಮಾಡಿದಂತಹ ಕೆಲಸನ ನಿಜವಾಗ್ಲೂ ನಮ್ಮ ಮಹಿಳಾ ಮಹಿಳೆಯರು ಶ್ಲಾಘನೀಯ ಮಾಡಬೇಕು, ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ನಾಳೆ ವುಮೆನ್ಸ್ ಡೇ ಇರುವ ಪ್ರಯುಕ್ತ ಇವರಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಜ್ಯೋತಿ ಗೌಡ, ಜನದನಿ ವಾಹಿನಿಯೊಂದಿಗೆ. ನಮಸ್ತೆ ಅಮ್ಮ, ಏನಾದರೂ ಬೇರೆ ಹೇಳ್ತೀರಾ?
ನಮಸ್ಕಾರ. ಬೇರೆ ಅದೇ ಹೇಳೋದು ಬೇರೆ ಏನಿಲ್ಲ, ಎಲ್ಲ ನನಗೆ ಬೇಕು ಅನ್ನಬಾರ್ದು ಅಂತ ಹೇಳಿ ಶಾಲೆ ಮಕ್ಕಳಿಗೆ ಒಂದು ಇರಲಿ ಮತ್ತು.